ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಾನು ಸಾರ್ಥಕ್ಗೆ ಒಳ್ಳೆ ಮಡದಿಯಾಗಿರಬೇಕು, ಬೆಳಗ್ಗೆ ಬೇಗ ಎದ್ದು ಅವನ ಬಟ್ಟೆಗೆ ಇಸ್ತ್ರಿ ಹಾಕಿ ಎಲ್ಲ ಸರಿಯಾಗಿ ಜೋಡಿಸಿಡಬೇಕು, ಜೊತೆಗೆ ಕರವಸ್ತ್ರ, ವಾಚ್ ಎಲ್ಲವನ್ನೂ ಜೋಡಿಸಿಡಬೇಕು. ಅವನು ತಿಂಡಿಗೆ ಕುಳಿತುಕೊಳ್ಳುವಾಗ ತಾನು ಅವನ ಬಳಿ ನಿಂತು ಬಡಿಸಬೇಕು, ಹಾಗೆ ಅವನಿಗಾಗಿ ತಾನು ಅಡುಗೆ ಕಲಿಯಬೇಕು, ಅವನು ಯಾವಾಗಲೂ ಸಂತೋಷದಿಂದ ಇರುವುದನ್ನು ತಾನು ನೋಡಬೇಕು ಎಂದೆಲ್ಲ ಅಂದುಕೊಂಡು ಬೆಳಗ್ಗೆ 6 ಗಂಟೆಗೆ ಅಲ್ರಾಮ್ ಇಟ್ಟು ರಾತ್ರಿ ನಿದ್ದೆಗೆ ಜಾರಿದ್ದಳು ಇಚ್ಛಾ. ಆದರೆ ಬೆಳಗ್ಗೆ ಎಂದಿನ ಹಾಗೆ 8 ಗಂಟೆಗೆ ಎಚ್ಚರವಾಗಿತ್ತು ಅವಳಿಗೆ. ಅಯ್ಯೋ ದೇವರೇ, ಇವತ್ತು ಬೆಳಗ್ಗೆ ಬೇಗ ಏಳಬೇಕು ಅಂತ ಅಂದ್ಕೊಂಡಿದ್ದೆ, ಬೇಗ ಎದ್ದೇಳಲಿಲ್ಲ ಅಂದರೆ ಅವರ ಕೆಲಸವನ್ನು ಮಾಡೋಕ್ಕೆ ಅವಕಾಶ ಸಿಗಲ್ಲ ಅಲ್ವಾ? ನಾನು ಬೆಳಗ್ಗೆ ಬೇಗ ಏಳೋದು ಕನಸೇ ಸರಿ. ಒಂದು ಐಡಿಯಾ ಮಾಡೋಣ, ಅವರನ್ನೇ ತಡವಾಗಿ ಎದ್ದೇಳೋಕೆ ಹೇಳೋಣ. ಹೌದೌದು, ಹಾಗೆ ಹೇಳೋಣ. ಇಚ್ಛಾ, ನೀನು ನಿನ್ನ ತಲೆನೋ ಸೂಪರ್ ಸೂಪರ್, ನಮ್ಮ ನಿದ್ದೆ ಹಾಳಾಗಲ್ಲ, ಅಂದ್ಕೊಂಡ ಕೆಲಸನೂ ಆಗುತ್ತೆ. ಹೌದು, ಬೆಳಗ್ಗೆ ಅಲ್ರಾಮ್ ಇಟ್ಟಿದ್ದೆ ಅಲ್ವಾ, ಒಂದು ವೇಳೆ ಅವರೇ ಆಫ್ ಮಾಡಿರ್ಬೋದೇನೋ ಎಂದು ಅಂದುಕೊಂಡವಳು ಫ್ರೆಶ್ ಆಗಿ ಬಂದಾಗ ಮಂಚದ ಮೇಲೆ ಒಂದು ಹಸಿರು ಬಣ್ಣದ ಸೀರೆ ಹಾಗೂ ಅದಕ್ಕೊಪ್ಪುವಂತಹ ಕಿವಿಯೋಲೆ, ಬಳೆಗಳು, ಹಾರ, ಬಿಂದಿ ಎಲ್ಲವೂ ಇದ್ದವು. ಅರೆ, ಇದನ್ನು ಯಾರಿಲ್ಲಿಟ್ಟಿದ್ದು, ಆದರೂ ತುಂಬ ಚೆನ್ನಾಗಿದೆ ಎಂದು ಮನಸ್ಸಲ್ಲಿ ಅಂದುಕೊಂಡಾಗ ರಜನಿಯವರು ಬಂದು ಇಚ್ಛಾ ಪುಟ್ಟ ಎಂದಾಗ ಅಮ್ಮ ಎಂದಳು. ಸೀರೆಯನ್ನು ನೋಡಿದವರು ಅಂದ್ಕೊಂಡೆ ಅವನಿದಕ್ಕೆ ನನ್ನ ಇಲ್ಲಿ ಬರೋಕೆ ಹೇಳಿದ್ದು ಎಂದು ನಕ್ಕರು. ಇಚ್ಛಾ ಏನೂ ಅರ್ಥವಾಗದವಳಂತೆ, ಅಂದರೆ ಈ ಸೀರೆ ಎಂದು ಅನುಮಾನದಿಂದ ಕೇಳಿದಾಗ, ಇನ್ಯಾರಮ್ಮ, ನಿನ್ನ ಗಂಡ ನಿನಗೋಸ್ಕರ ತಂದದ್ದು ನೋಡು, ನಿನಗೆ ಚೆನ್ನಾಗಿ ಒಪ್ಪುವಂತಹ ಬಣ್ಣವನ್ನೇ ಸೆಲೆಕ್ಟ್ ಮಾಡಿದ್ದಾನೆ ಎಂದವರು ಅವಳಿಗೆ ಸೀರೆ ಉಡಿಸಿ ದೃಷ್ಟಿ ತೆಗೆದರು. ಅಮ್ಮ, ಇವತ್ತೇನಾದರೂ ವಿಶೇಷನಾ ಎಂದು ಪ್ರಶ್ನಿಸಿದವಳ ಬಳಿ, ಹೌದು ಪುಟ್ಟ, ಅದೆಲ್ಲ ಆಮೇಲೆ ಹೇಳ್ತೀನಿ, ಮೊದಲು ನಾವೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು, ಸೀರೆ ಉಡಿಸಿದ್ದಾಯಿತು, ಇನ್ನು ನಿಂಗೆ ಜಡ ಹಾಕ್ಲಾ ಎಂದಾಗ ಸರಿ ಎಂದು ತಲೆಯಾಡಿಸಿದಳು. ರಜನಿಯವರು ಇಚ್ಛಾಕ್ಕೆ ಜಡೆ ಹಾಕಿ ಬಳಿಕ, ಬಾ ಪುಟ್ಟ, ಎಲ್ಲರೂ ನಮಗೋಸ್ಕರ ಕಾಯ್ತಿರ್ತಾರೆ, ಕೆಳಗೆ ಹೋಗೋಣ ಎಂದು ಅವಳ ಜೊತೆ ಕೆಳಗೆ ಹೋದರು. ಅರುಂಧತಿಯವರು ಇಚ್ಛಾಳ ಬಳಿ ಬಂದು, ತುಂಬ ಚೆನ್ನಾಗಿ ಕಾಣ್ತೀಯ ಪುಟ್ಟ ಎಂದು ಹೇಳಿ ದೃಷ್ಟಿ ತೆಗೆದಾಗ, ಸ್ವೀಟಿಮಾ, ನಾನು ಚೆನ್ನಾಗಿ ಕಾಣಿಸ್ತಿಲ್ವಾ ಎಂದು ಹುಸಿ ಮುನಿಸು ತೋರಿದಳು ವೃದ್ಧಿ. ವೃದ್ಧಿ, ನೀನು ಸೀರೆ ಉಟ್ಟಿದ್ಯಾ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಎಂದ ಇಚ್ಛಾ, ನಿನಗೆ ಯಾರ ಕಣ್ಣು ತಾಗದಿರಲಿ ಎಂದು ದೃಷ್ಟಿ ತೆಗೆದಳು. ವೃದ್ಧಿಗೂ ಸಾರ್ಥಕ್ ಸೀರೆ ತೆಗೆದುಕೊಟ್ಟಿದ್ದ. ಇಚ್ಛಾಳ ಸೀರೆಯ ಅದೇ ಡಿಸೈನ್ ಇರುವ ಸೀರೆ, ಬಣ್ಣ ಮಾತ್ರ ಬೇರೆ. ಇಚ್ಛಾಳ ಸೀರೆ ಹಸಿರು ಬಣ್ಣವಾದರೆ ವೃದ್ಧಿಯದು ನೀಲಿ ಬಣ್ಣ.
ಎಲ್ಲರೂ ತಯಾರಾಗಿ ದೇವಸ್ಥಾನಕ್ಕೆ ಹೊರಟರು. ಇಚ್ಛಾ ಕದ್ದು ಮುಚ್ಚಿ ಸಾರ್ಥಕ್ನನ್ನು ನೋಡುತ್ತಿದ್ದರೆ ಅದರ ಅರಿವಾಗಿ ಸಾರ್ಥಕ್ನ ಮುಖದಲ್ಲೂ ನಗು ಅರಳಿತು. ಎಲ್ಲರೂ ದೇವಸ್ಥಾನ ತಲುಪಿದರು. ಬಳಿಕ ದೇವರಲ್ಲಿ ಪ್ರಾರ್ಥಿಸಿ ಪೂಜೆ ಮುಗಿಸಿ ನೇರ ಹೋದದ್ದು ರೆಸ್ಟೋರೆಂಟ್ಗೆ. ಇಚ್ಛಾ ಮೊದಲ ಸಾರಿ ರೆಸ್ಟೋರೆಂಟ್ಗೆ ಬಂದಿರುವುದರಿಂದ ಅಲ್ಲಿಯ ಪ್ರತಿಯೊಂದು ವಿಷಯವನ್ನು ಉತ್ಸುಕತೆಯಿಂದ ಗಮನಿಸಿದಳು. ಬಳಿಕ ಇಚ್ಛಾ ಹಾಗೂ ಸಾರ್ಥಕ್ನನ್ನು ಹೊರತುಪಡಿಸಿ ಎಲ್ಲರೂ ಮಹಡಿ ಮೆಟ್ಟಲೇರಿ ಮೇಲಿರುವ ಪುಟ್ಟ ಪಾರ್ಟಿ ಹಾಲ್ಗೆ ನಡೆದರು. ಸಾರ್ಥಕ್ ಇಚ್ಛಾಳ ಕಣ್ಣಿಗೆ ಬಟ್ಟೆ ಕಟ್ಟಿದ. ರೀ, ಕಣ್ಣಿಗೆ ಯಾಕೆ ಬಟ್ಟೆ ಕಟ್ಟಿದ್ದೀರಾ? ನನಗೇನು ಕಾಣಿಸ್ತಾ ಇಲ್ಲ ಎಂದು ಇಚ್ಛಾ ಹೇಳಿದಾಗ, don't worry, ನಾನಿದ್ದೀನಲ್ಲ, ಬಾ ನನ್ನ ಜೊತೆ ಎಂದವ ಅವಳ ಕೈ ಹಿಡಿದು ಅವಳನ್ನು ಮೇಲಿರುವ ಪಾರ್ಟಿ ಹಾಲ್ಗೆ ಕರೆದೊಯ್ದ. ಕಣ್ಣಿಗೆ ಕಟ್ಟಿದ್ದ ಬಟ್ಟೆ ತೆಗೆದಾಗ ಇಚ್ಛಾಳಿಗೆ ಆಶ್ಚರ್ಯದ ಜೊತೆಗೆ ಖುಷಿಯೂ ಆಯಿತು. ಅಲ್ಲಿ ಅವಳ ಗಂಡನ ಮನೆಯವರ ಜೊತೆ ತವರು ಮನೆಯವರು ಬಂದಿದ್ದರು. ಎಲ್ಲರೂ ಹ್ಯಾಪಿ ಬರ್ತ್ಡೇ ಟು you ಎಂದು ಹಾಡಿದಾಗಲೇ ಅವಳಿಗೂ ನೆನಪಾಗಿದ್ದು ಇಂದು ತನ್ನ ಹುಟ್ಟುಹಬ್ಬ ಎಂದು. ಅಪ್ಪ, ಅಮ್ಮ ಎಂದು ದಾಮೋದರ್ ಹಾಗೂ ವಿಮಲಾರವರ ಬಳಿಗೆ ಪುಟ್ಟ ಮಗುವಂತೆ ಓಡಿದಳು. ಅವರು ಅವಳ ತಲೆ ನೇವರಿಸಿ, ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿರು ಮಗಳೇ ಎಂದು ನುಡಿದರು. ಹೀಗೆ ಇರ್ತೀರೋ ಅಥವಾ ಕೇಕ್ ಕಟ್ ಮಾಡೋ ಯೋಚನೆ ಇದೆಯೋ ಇಲ್ವೋ? ನಂಗಂತೂ ಈ ಕೇಕ್ ನೋಡಿ ಹೀಗೆ ಸುಮ್ಮನಿರೋಕ್ಕಾಗಲ್ಲ. ಅದಕ್ಕೆ ಪ್ಲೀಸ್ ಬೇಗ ಕೇಕ್ ಕಟ್ ಮಾಡಿ ಎಂದು ಸರ್ವೇಶ್ ಹೇಳಿದಾಗ ಇಚ್ಛಾ ಸರಿ ಎಂದು ತಲೆಯಾಡಿಸಿದಳು. ಸಾರ್ಥಕ್ ಅವಳ ಪಕ್ಕ ಬಂದು ನಿಂತವನೇ ಅವಳ ಕೈ ಹಿಡಿದು ಕೇಕ್ ಕಟ್ ಮಾಡಿಸಿದ. ಮೊದಲ ತುಂಡು ಸಾರ್ಥಕ್ಗೆ ತಿನ್ನಿಸಿದಳು. ಆದರೆ ಸಾರ್ಥಕ್ ಅವಳಿಗೆ ತಿನ್ನಿಸುವ ಬದಲು ಅವಳ ಮುಖಕ್ಕೆ ಕೇಕ್ ಮೆತ್ತಿದ. ಅವನ ಈ ಹೊಸ ವರಸೆಗೆ ಮನೆಯವರು ದಂಗಾಗಿ ಹೋದರು. ಯಾವಾಗಲೂ ಗಂಭೀರವಾಗಿ ಇರುತ್ತಿದ್ದವನು ಇವತ್ತು ಚಿಕ್ಕ ಹುಡುಗನಂತೆ ಸಂಭ್ರಮ ಪಡುತ್ತಿದ್ದ. ಮನೆಯವರಿಗೆ ಮರುಭೂಮಿಯಲ್ಲೂ ಮಳೆ ಸುರಿದಿದೆ ಅನಿಸಿತು. ಅದಕ್ಕೆ ಕಾರಣ ಇಚ್ಛಾಳೆ ಎಂದು ಅರಿವಾಗದಿರಲಿಲ್ಲ ಅವರಿಗೆ. ಸರ್ವೇಶ್ ಇಚ್ಛಾಳನ್ನು ನೋಡಿ ಮುಸಿ ಮುಸಿ ನಗುತ್ತಿದ್ದ. ನಿಂಗೆ ಕೇಕ್ ಬೇಕು ಅಂದೆ ಅಲ್ವಾ ಎಂದವಳು ತಗೋ ಎಂದು ಕೇಕಿನ ದೊಡ್ಡ ತುಂಡನ್ನು ಅವನಿಗೆ ತೋರಿಸಿದಾಗ ಖುಷಿಯಿಂದ ಹತ್ತಿರ ಬಂದ ಸರ್ವೇಶ್ನ ಮುಖಕ್ಕೆ ಅಷ್ಟನ್ನು ಮೆತ್ತಿದಳು. ಈಗ ನಗುವ ಸರದಿ ಅವಳದ್ದು. ಮನಸಾರೆ ನಕ್ಕಳು. ನಿಂಗೆ ಇದು ಆಗಬೇಕಾಗಿತ್ತು ಮಗ್ನೆ ಎಂದು ಮೋಹನ್ರವರು ಹೇಳಿದಾಗ ಎಲ್ಲರೂ ನಕ್ಕರು. ಇಚ್ಛಾಳ ನಗು ನೋಡಿ ಸಾರ್ಥಕ್ ಕಳೆದು ಹೋಗಿದ್ದ. ಆ ಕ್ಷಣ ಅವನಿಗೆ ಈ ನಗುವಿಗಾಗಿ ನಾನೇನು ಬೇಕಾದರೂ ಮಾಡಬಲ್ಲೆ ಎಂದು ಅನಿಸಿತು. ಇಚ್ಛಾ, ನಿನ್ನ ಬರ್ತ್ಡೇ ದಿವಸ ನಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಮಾಡಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ ಎಂದು ಅರುಂಧತಿಯವರು ಹೇಳಿದಾಗ, ಹೌದಾ ಅಜ್ಜಿ, ಏನದು ಎಂದಳು ಖುಷಿಯಿಂದ. ನಮ್ಮ ವೃದ್ಧಿ ನಿಶ್ಚಿತಾರ್ಥ. Wow, super. ಆದರೆ ವೃದ್ಧಿಗೆ ಮಾತ್ರ ಅದನ್ನು ಅರಗಿಸಿಕೊಳ್ಳಲಾಗಲಿಲ್ಲ. ಅಲ್ಲೇ ಇದ್ದ ಇಶಾನ್ ಕಡೆಗೆ ನೋಡಿದಳು. ಅವನು ಖುಷಿಯಾಗಿದ್ದಂತೆ ಭಾಸವಾಯಿತು.
ನಾನು ಮಾತ್ರ ನಿಮ್ಮನ್ನು ಪ್ರೀತಿಸಿದ್ದು, ನೀವು ನನ್ನ ಪ್ರೀತಿಸಿಲ್ಲ ಅಲ್ವಾ? ಮತ್ತು ನಿಮ್ಗೆ ಯಾಕೆ ಬೇಜಾರಾಗಬೇಕು ಹೇಳಿ? ಎಲ್ಲರೂ ಎಷ್ಟೊಂದು ಖುಷಿಯಾಗಿದ್ದಾರೆ, ನನಗೆ ಮಾತ್ರ ನೋವಾಗ್ತಿದೆ. ನನ್ನ ನೋವು ಯಾರಿಗೂ ಗೊತ್ತಾಗಲ್ಲ, ಗೊತ್ತಾಗೋದು ಬೇಡ. ನನ್ನ ಹಣೆ ಬರಹ ಇಷ್ಟೇ ಅನಿಸುತ್ತೆ. ನನ್ನ ನೋಡೋಕೆ ಬಂದಾಗ ಹುಡುಗನ ಹತ್ರ ನಿಜ ಹೇಳೋಣ ಅಂದ್ಕೊಂಡೆ, ಆದರೆ ನನ್ನ ನೋಡೋಕೆ ಯಾರು ಬರಲೇ ಇಲ್ಲ. ಸಡನ್ನಾಗಿ ಎಂಗೇಜ್ಮೆಂಟ್. ಈ ಮದುವೆ ಇಷ್ಟ ಇಲ್ಲ ಅಂತ ಕೂಗಿ ಹೇಳಬೇಕು ಅನ್ನಿಸ್ತಿದೆ, ಆದರೆ ಹೇಳೋಕ್ಕಾಗಲ್ಲ. ಇವರ ಸಂತೋಷವನ್ನು ನನ್ನಿಂದ ಕಿತ್ಕೊಳ್ಳೋಕ್ಕಾಗಲ್ಲ ಎಂದು ಮನಸ್ಸಲ್ಲೇ ಅಂದುಕೊಂಡು ನೋವು ಪಡುತ್ತಿದ್ದಳು ವೃದ್ಧಿ. ವೃದ್ಧಿ, ಸಡನ್ನಾಗಿ ಎಂಗೇಜ್ಮೆಂಟ್ ಅಂತ ಕೇಳಿ ಶಾಕ್ ಆಗಿದೆಯಾ ಅಂತ ಗೊತ್ತು, ಆದರೆ ನಾವೇನೇ ಮಾಡಿದರೂ ನಿನ್ನ ಒಳ್ಳೆಯದಕ್ಕೆ ಅಲ್ವಾ? ನಮ್ಮ ಮೇಲೆ ಕೋಪ ಮಾಡ್ಕೋಬೇಡಮ್ಮ ಎಂದು ಮೋಹನ್ರವರು ವೃದ್ಧಿಯ ತಲೆ ನೇವರಿಸಿ ಹೇಳಿದಾಗ, ನಿಮ್ಮ ಮೇಲೆ, ನಿಮ್ಮ ನಿರ್ಧಾರದ ಮೇಲೆ ನನಗೆ ನಂಬಿಕೆ ಇದೆಯಪ್ಪ ಎಂದಳು ವೃದ್ಧಿ. ನೋಡಿ, ಪುರೋಹಿತರನ್ನು ಕರೆದು ತಾಂಬೂಲ ಬದಲಾಯಿಸೋದೇನಿಲ್ಲ, ಉಂಗುರ ಬದಲಾಯಿಸೋ ಕಾರ್ಯಕ್ರಮ ಅಷ್ಟೆ ಎಂದರು ಶಿವಕುಮಾರ್ರವರು. ಇಚ್ಛಾ ನಗುತ್ತಾ ಖುಷಿ ಖುಷಿಯಾಗಿದ್ದಳು. ವೃದ್ಧಿ ಅವಳ ಬಳಿಗೆ ಬಂದವಳೇ, ಇಲ್ಯಾರಿಗೂ ನನ್ನ ಮನಸ್ಸಲ್ಲಿರೋದೇನಂತ ಗೊತ್ತಿಲ್ಲ, ಎಲ್ಲ ಗೊತ್ತಿದ್ದವಳು ನೀನು ಏನೂ ಆಗೇ ಇಲ್ಲ ಅನ್ನೋ ಥರ ಇದೆಯಲ್ವಾ ಎಂದಾಗ, ನೋಡ್ರದ್ದಿ, ಮನೆಯವರೆಲ್ಲ ಖುಷಿಯಾಗಿದ್ದಾರೆ, ನಿನಗೂ ಹುಡುಗ ಇಷ್ಟ ಆಗ್ತಾನೆ, ನೊಂದ್ಕೋಬೇಡ ಪ್ಲೀಸ್ ಕಣೆ ಎಂದಳು. ವೃದ್ಧಿ ಮರು ಮಾತನಾಡಲಿಲ್ಲ. ಅಷ್ಟರಲ್ಲಿ ಸಾರ್ಥಕ್ ವೃದ್ಧಿ ಹಾಗೂ ಇಶಾನನ್ನು ಎದುರು ಬದುರಾಗಿ ನಿಲ್ಲಿಸಿದ. ಇವರನ್ನು ಯಾಕೆ ನನ್ನ ಮುಂದೆ ನಿಲ್ಲಿಸಿದ್ದಾರೆ ಎಂದು ಯೋಚಿಸಿದಳು. ಅಷ್ಟರಲ್ಲಿ ಅರುಂಧತಿಯವರು ಉಂಗುರ ಬದಲಾಯಿಸಿಕೊಳ್ಳಿ ಎಂದಾಗ ಈಶಾನ್ ವೃದ್ಧಿಯ ಕೈಗೆ ಉಂಗುರ ಹಾಕಿದ. ವೃದ್ಧಿಗೆ ಇದು ಕನಸೋ ನನಸೋ ತಿಳಿಯಲಿಲ್ಲ. ಕಣ್ಣನ್ನು ಸರಿಯಾಗಿ ಉಜ್ಜಿ ಮತ್ತೊಮ್ಮೆ ನೋಡಿದಳು. ಹೌದು, ಈಶಾನ್ ಅಂದರೆ ಇವರು ನನ್ನ. ಅವಳಿಗೆ ಆ ಕ್ಷಣ ಆದ ಖುಷಿ ಎಷ್ಟೆಂದು ವರ್ಣಿಸಲಸಾಧ್ಯ. ಈಶಾನ್ ಕಡೆಗೆ ನೋಡಿದಾಗ ತುಂಟ ನಗುನಕ್ಕು ಕಣ್ಣು ಹೊಡೆದ. ವೃದ್ಧಿ ನಾಚಿಕೊಂಡಳು. ತದನಂತರ ಸಾರ್ಥಕ್ ಕಡೆಗೆ ಕೃತಜ್ಞತಾ ಭಾವದಿಂದ ನೋಡಿದಾಗ ಅವನು ಸುಮ್ಮನೆ ಮುಗುಳ್ನಕ್ಕನಷ್ಟೆ. ವೃದ್ಧಿ, ಉಂಗುರ ಹಾಕಮ್ಮ ಎಂಬ ಸುಧಾರವರ ಮಾತಿಗೆ ಅವಳು ಇಶಾನ್ಗೆ ಉಂಗುರ ತೊಡಿಸಿದಳು. ಎಲ್ಲರೂ ಚಪ್ಪಾಳೆ ತಟ್ಟಿದರೆ ಇಚ್ಛಾ ಅವಳ ಬಳಿಗೆ ಬಂದು, ಏನಮ್ಮ ಹುಡುಗ ಇಷ್ಟ ಆದ್ನಾ ಎಂದಾಗ ವೃದ್ಧಿ ನಾಚುತ್ತಾ ಹ್ಞೂ ಎಂದರೆ, ಯಪ್ಪ ನಾಚಿಕೆ ನೋಡು ಎಂದಳು ಇಚ್ಛಾ. ಮಧ್ಯಾಹ್ನದ ಹೊತ್ತಾಗಿದ್ದರಿಂದ ಹಾಡು ಕುಣಿತ ಯಾವುದೂ ಇರಲಿಲ್ಲ. ಯಾಕೆಂದರೆ ರೆಸ್ಟೋರೆಂಟ್ಗೆ ಬಂದ ಗ್ರಾಹಕರಿಗೆ ತೊಂದರೆ ಆಗಬಾರದಲ್ಲ ಎಂದು. ಎಲ್ಲರೂ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿ ಮನೆಗೆ ಹೋದರು. ಇಚ್ಛಾಗಂತೂ ಊಟ ತುಂಬ ಇಷ್ಟವಾಗಿತ್ತು. ಅದನ್ನು ಸಾರ್ಥಕ ಹತ್ರ ಹೇಳಿದಾಗ ಅವನು ಸುಮ್ಮನೆ ಮುಗುಳ್ನಕ್ಕನಷ್ಟೆ. ಅಯ್ಯೋ, ಎಷ್ಟು ಚೆನ್ನಾಗಿ ನಗ್ತಿದ್ದೀರಾ ಎಂದು ನೆಟಿಕೆ ಮುರಿದು ದೃಷ್ಟಿ ತೆಗೆದವಳು ಹಾಗೆ ಖುಷಿಗೆ ಅವನ ಕೆನ್ನೆಗೆ ಚುಂಬಿಸಿದಳು. ಸಾರ್ಥಕ್ ಕರೆಂಟ್ ಹೊಡೆದ ಕಾಗೆಯ ಹಾಗೆ ನಿಂತಿದ್ದ. ಅವನ ಕೈ ಅವಳು ಚುಂಬಿಸಿದ ಕೆನ್ನೆಯ ಮೇಲಿತ್ತು. ಇಚ್ಛಾಳ ಕಡೆಗೆ ನೋಡಿದ.
ಅಯ್ಯೋ, ತಾನೇನು ಮಾಡಿಬಿಟ್ಟೆ ಎಂದು ಅರಿವಾಗಿ ಅಲ್ಲಿಂದ ಕಾಲ್ಕಿತ್ತಳು. ಸಾರ್ಥಕ್ ಮೊದಲ ಸಾರಿ ಹೆಣ್ಣಿನ ಸಾಮೀಪ್ಯಕ್ಕೆ ಅವನ ಹೃದಯ ಬಡಿತ ಏರುಪೇರಾಯಿತು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.